ಪ್ರಾಚೀನ ಸ್ತೋತ್ರಗಳು ಅಂದ್ರೆ ಕೇವಲ ಆಧ್ಯಾತ್ಮಿಕ ಸಮಾಧಾನಕ್ಕಷ್ಟೇನಾ, ಅಥವಾ ಅದರಿಂದ ನಮ್ಮ ಶರೀರ ಮತ್ತು ಮನಸ್ಸಿನ ಮೇಲೆ ಅಳೆಯಬಹುದಾದಂತಹ ವೈಜ್ಞಾನಿಕ ಪರಿಣಾಮಗಳು ಏನಾದ್ರೂ ಇದೆಯಾ? ಈ ಪ್ರಶ್ನೆ ನಿಜಕ್ಕೂ ತುಂಬಾ ಕುತೂಹಲಕಾರಿ. ಬನ್ನಿ, ಈ ಪ್ರಾಚೀನ ಶಬ್ದಗಳ ಹಿಂದಿರುವ ಕ್ಲಿನಿಕಲ್ ಪುರಾವೆಗಳನ್ನ ಮತ್ತು ನರವಿಜ್ಞಾನವನ್ನ ಇವತ್ತು ಒಟ್ಟಿಗೆ ಸೇರಿ ನೋಡೋಣ. ಸಾವಿರಾರು ವರ್ಷಗಳ ಹಿಂದೆ ಒಂದು ಭರವಸೆಯನ್ನ ಕೊಡಲಾಗಿತ್ತು. ಅದನ್ನ Phala Sruti ಅಂತ ಕರೀತಾರೆ. ಅಂದ್ರೆ ಪಠಣದಿಂದ ಸಿಗುವ ಫಲಗಳು ಅಂತ. ಇದು ತುಂಬಾನೇ ಸ್ಪಷ್ಟವಾಗಿ ಹೇಳುತ್ತೆ, ಈ ಪಠಣದಿಂದ ನಿರ್ಭಯತೆ, ಆರೋಗ್ಯ ಮತ್ತು ಮಾನಸಿಕ ಸ್ಥೈರ್ಯ ಸಿಗುತ್ತೆ ಅಂತ. ಆದ್ರೆ ಇದು ಕೇವಲ ಒಂದು ನಂಬಿಕೆಯ ವಿಷಯನಾ? ಸರಿ, ಇಲ್ಲೇ ನಮ್ಮ ಇವತ್ತಿನ ವಿಶ್ಲೇಷಣೆಯ ಮುಖ್ಯ ಪ್ರಶ್ನೆ ಶುರುವಾಗತ್ತೆ. ಈ ಶಬ್ದದ ಶಕ್ತಿಯ ಬಗ್ಗೆ ಪ್ರಾಚೀನರು ಕೊಟ್ಟ ಭರವಸೆಗಳನ್ನ ಇವತ್ತಿನ ಮಾಡ್ರನ್ ಸೈನ್ಸ್ ಬಳಸಿ ಟೆಸ್ಟ್ ಮಾಡೋಕ್ ಸಾಧ್ಯನಾ? ಈ ಹಳೆ ಜ್ಞಾನವನ್ನ ಇವತ್ತಿನ ವೈದ್ಯಕೀಯ ಮಾನದಂಡಗಳಿಂದ ಅಳೆಯಬಹುದಾ? ಹಾಗಾದ್ರೆ ಬನ್ನಿ, ಆ ಪ್ರಾಚೀನ ಭರವಸೆಯಿಂದ ನೇರವಾಗಿ ಒಂದು ಆಧುನಿಕ ಕ್ಲಿನಿಕಲ್ ಸಂಶೋಧನೆಯ ಕಡೆಗೆ ಹೋಗೋಣ. ಇತ್ತೀಚೆಗೆ ನಡೆದ ಒಂದು ಪ್ರಾಯೋಗಿಕ ಅಧ್ಯಯನ ಈ ವಿಷಯದ ಮೇಲೆ ಹೇಗೆ ಒಂದು ನಿರ್ದಿಷ್ಟವಾದ ವೈಜ್ಞಾನಿಕ ಬೆಳಕನ್ನ ಚೆಲ್ಲಿದೆ ಅನ್ನೋದನ್ನ ನೋಡೋಣ. ಸಂಶೋಧಕರು ಒಬ್ಬ ವ್ಯಕ್ತಿಯನ್ನ ಅಧ್ಯಯನಕ್ಕೆ ಒಳಪಡಿಸಿದ್ರು. ಆತ ಮೂವತ್ತೆರಡು ವರ್ಷದ ಪಿಎಚ್ಡಿ ಸ್ಕಾಲರ್, ತೀವ್ರವಾದ ವೃತ್ತಿಪರ ಒತ್ತಡದಿಂದ ಬಳಲ್ತಿದ್ರು. ಜೊತೆಗೆ ಹೈ ಬ್ಲಡ್ ಪ್ರೆಷರ್ ಕೂಡ ಇತ್ತು. ಅವರಿಗೆ ಹನ್ನೆರಡು ವಾರಗಳ ಕಾಲ ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಗೆ ವಿಷ್ಣು ಸಹಸ್ರನಾಮವನ್ನ ಪಠಿಸೋಕೆ ಹೇಳಲಾಯಿತು. ಅವರ ಒತ್ತಡದ ಮಟ್ಟವನ್ನ ಅಳೆಯೋಕೆ DASS‑42 ಸ್ಕೇಲನ್ನು, ಖಿನ್ನತೆ ಮತ್ತು ಆತಂಕದ ಪರೀಕ್ಷೆ ಹಾಗೂ ನಮ್ಮ ದೇಹದ ಮುಖ್ಯ ಒತ್ತಡದ ಹಾರ್ಮೋನಾದ ಕಾರ್ಟಿಸಾಲ್ ಮಟ್ಟವನ್ನ ಪರೀಕ್ಷೆ ಮಾಡಿದ್ರು. ಮತ್ತು ಫಲಿತಾಂಶಗಳು ನಿಜಕ್ಕೂ ಬೆರಗುಗೊಳಿಸುವಂತಿದ್ದವು. ಕೇವಲ ಹನ್ನೆರಡು ವಾರಗಳ ನಂತರ ಅವರ ರಕ್ತದಲ್ಲಿದ್ದ ಕಾರ್ಟಿಸೋಲ್ ಮಟ್ಟದಲ್ಲಿ ಬರೋಬ್ಬರಿ ಐವತ್ತೆರಡು ಪಾಯಿಂಟ್ ಎರಡು ಪರ್ಸೆಂಟ್ರಷ್ಟು ಇಳಿಕೆ ಕಂಡುಬಂತು. ಅವರ ರಕ್ತದೊತ್ತಡ ಸಾಮಾನ್ಯ ಸ್ಥಿತಿಗೆ ಬಂದಿತ್ತು ಮತ್ತು ಡಿಎಎಸ್ ಸ್ಕೋರ್ಗಳ ಪ್ರಕಾರ ಅವರ ಆತಂಕದ ಮಟ್ಟ ಮೂವತ್ತೆಂಟು ಪಾಯಿಂಟ್ ಮೂರು ಪರ್ಸೆಂಟ್ರಷ್ಟು ಕಡಿಮೆಯಾಗಿತ್ತು. ಅಷ್ಟೇ ಅಲ್ಲ, ಅವರ ಸ್ಪೇಷಿಯಲ್ ಮೆಮರಿ, ಅಂದರೆ ಒಂದು ಸ್ಥಳವನ್ನ ನೆನ್ಪಿಟ್ಟುಕೊಳ್ಳುವ ಶಕ್ತಿ ಮೂವತ್ತೇಳು ಪರ್ಸೆಂಟ್ರಷ್ಟು ಸುಧಾರಿಸಿತ್ತು. ಇದು ಕೇವಲ ನಂಬಿಕೆಯಲ್ಲ, ಬದಲಿಗೆ ಪಠಣವು ನಮ್ಮ ಮೆದುಳಿನ ಒತ್ತಡದ ಪ್ರತಿಕ್ರಿಯೆಯನ್ನ ನೇರವಾಗಿ ಬದಲಾಯಿಸಬಲ್ಲದು ಅನ್ನೋದಕ್ಕೆ ಇದು ಒಂದು ಕ್ಲಿನಿಕಲ್ ಪುರಾವೆ. ಸರಿ, ಈ ಪರಿಣಾಮಗಳೆಲ್ಲ ಆಯ್ತು ಅನ್ನೋದು ಗೊತ್ತಾಯ್ತು. ಆದ್ರೆ ಇದು ಹೇಗೆ ಸಂಭವಿಸ್ತಿದೆ? ಈ ಶಬ್ದ ತಂತ್ರಜ್ಞಾನದ ಹಿಂದೆರೋ ನರಭಾಷಾಶಾಸ್ತ್ರದ ಮೆಕ್ಯಾನಿಸಂ ಏನು ಅಂತ ಈಗ ನೋಡೋಣ. ನೋಡಿ, ಮಂತ್ರ ಅನ್ನೋದು ಕೇವಲ ಒಂದು ಶಬ್ದ ಅಲ್ಲ, ಅದೊಂದು ನಿಖರವಾದ ನ್ಯೂರೋ ಲಿಂಗ್ವಿಸ್ಟಿಕ್ ಟೂಲ್. ವಿಷ್ಣು ಸಹಸ್ರನಾಮವನ್ನ ಉಚ್ಚರಿಸುವಾಗ ನಮ್ಮ ನಾಲಿಗೆ ಬಾಯಿಯ ನಿರ್ದಿಷ್ಟ ಭಾಗಗಳಾದ ದಂತ, ತಾಳು ಮತ್ತು ಮೂರ್ಧನ್ಯ ಸ್ಥಾನಗಳನ್ನ ಸ್ಪರ್ಶಿಸುತ್ತೆ. ಇದರಿಂದಾಗುವ ಕಂಪನಗಳು ನೇರವಾಗಿ ನಮ್ಮ ವೇಗಸ್ ನರ್ವ್ ಅನ್ನೋ ನರವನ್ನ ಉತ್ತೇಜಿಸುತ್ತವೆ. ಇದು ನಮ್ಮ ದೇಹದ ಪ್ಯಾರಾಸಿಂಪಥೆಟಿಕ್ ನರವ್ಯೂಹವನ್ನ ಆಕ್ಟಿವೇಟ್ ಮಾಡಿ ವಿಶ್ರಾಂತಿ ಪ್ರತಿಕ್ರಿಯೆಯನ್ನ ಉಂಟುಮಾಡತ್ತೆ. ಇದೇ ಇದರ ಹಿಂದಿನ ವೈಜ್ಞಾನಿಕ ರಹಸ್ಯ. ಅಷ್ಟೇ ಅಲ್ಲ, ಅನುಷ್ಟುಪ್ ಛಂದಸ್ನಲ್ಲಿರೋ ಈ ಲಯಬದ್ಧ ಪಠನ ನಮ್ಮ ಮೆದುಳಿನ ಅಲೆಗಳನ್ನ ಒತ್ತಡದ ಬೀಟಾ ತರಂಗಗಳಿಂದ ಆಲ್ಫಾ ತರಂಗಗಳ ಸ್ಥಿತಿಗೆ ತರುತ್ತೆ.
ಅಂದ್ರೆ ಒಂದೇ ಸಮಯದಲ್ಲಿ ಆಳವಾದ ವಿಶ್ರಾಂತಿ ಮತ್ತು ತೀಕ್ಷ್ಣವಾದ ಏಕಾಗ್ರತೆ ಎರಡನ್ನೂ ಸಾಧಿಸಬಹುದು. ಹೀಗಾಗಿಯೇ ವೇದ ಪರಂಪರೆಯಲ್ಲಿ ಶಬ್ದವನ್ನ ಗಟ್ಟಿಯಾಗಿ ಹೇಳಿದ್ರೂ ಸರಿ ಅಥವಾ ಮೌನವಾಗಿ ಧ್ಯಾನಿಸಿದ್ರೂ ಸರಿ, ಅದರ ಪರಿವರ್ತನಾ ಶಕ್ತಿ ಅಸಮಾನವಾದುದು ಅನ್ನೋ ಆಳವಾದ ನಂಬಿಕೆಯಿದೆ. ಪ್ರಾಚೀನರು ಶಬ್ದದ ಮೂಲಕ ನಮ್ಮ ಆಂತರಿಕ ಜೈವಿಕ ವ್ಯವಸ್ಥೆಯನ್ನ ಇಷ್ಟೊಂದು ನಿಖರವಾಗಿ ಪ್ರಭಾವಿಸಬಹುದಾದರೆ ಅವರು ಬಾಹ್ಯ ಜಗತ್ತಿನ ಜ್ಞಾನವನ್ನು ಇದೇ ರೀತಿ ಸಂಕೇತಿಸಿಟ್ಟಿರಬಹುದಾ? ಇಲ್ಲಿಂದ ನಮ್ಮ ವಿಶ್ಲೇಷಣೆಯ ಅತ್ಯಂತ ಕುತೂಹಲಕಾರಿ ಭಾಗ ಶುರುವಾಗುತ್ತೆ. ಒಂದು ವೇಳೆ ಈ ಸ್ತೋತ್ರ ಕೇವಲ ಮಾನಸಿಕ ಶಾಂತಿಯನ್ನ ಕೊಡುವ ಸಾಧನವಾಗಿರದೆ ಅದರಲ್ಲಿ ಈ ಇಡೀ ಬ್ರಹ್ಮಾಂಡದ ಬಗ್ಗೆನೇ ಜ್ಞಾನವನ್ನ ಅಡಗಿಸಿಟ್ಟಿದ್ರೆ, ಈ ಪ್ರಶ್ನೆ ನಮ್ಮ ಸಾಂಪ್ರದಾಯಿಕ ತಿಳುವಳಿಕೆಯನ್ನೇ ಒಮ್ಮೆ ಪ್ರಶ್ನಿಸುವಂತೆ ಮಾಡುತ್ತೆ. ಇದೊಂದು ನಾಟಕೀಯ ತಿರುವು. ವಿಷ್ಣು ಸಹಸ್ರನಾಮದೊಳಗೆ ಆಳವಾದ ವೈಜ್ಞಾನಿಕ ಜ್ಞಾನದ ಒಂದು ಪದರವನ್ನೇ ಸಂಕೇತ ರೂಪದಲ್ಲಿ ಅಡಗಿಸಿಡ್ಲಾಗಿದೆ ಅನ್ನೋ ಒಂದು ದಿಟ್ಟ ಸಿದ್ಧಾಂತ ಇದೆ. ಈ ಸಿದ್ಧಾಂತದ ಪ್ರಮುಖ ಪುರಾವೆ ಇಲ್ಲೇ ಅಡಗಿದೆ ನೋಡಿ. ವಿಷ್ಣು ಸಹಸ್ರನಾಮದಲ್ಲಿ ಬರುವ ಅಣುಹು ಅನ್ನೋ ಹೆಸರು ಮಾಡರ್ನ್ ಸೈನ್ಸ್ನ ಆಟಮ್ಗೆ ಸಮನಾಗಿದೆ. ಸೂಕ್ಷ್ಮಃ ಅನ್ನೋದು ಪರಮಾಣುವಿಗಿಂತ ಚಿಕ್ಕ ಕಣಗಳನ್ನ ಸೂಚಿಸಿದ್ರೆ, ವಿಸ್ತಾರಃ ಅನ್ನೋದು ಬ್ರಹ್ಮಾಂಡದ ವಿಸ್ತರಣೆಯನ್ನೇ ಪ್ರತಿಧ್ವನಿಸುತ್ತೆ. ಸಾವಿರಾರು ವರ್ಷಗಳ ಹಿಂದೆ ರಚನೆಯಾದ ಒಂದು ಪಠ್ಯದಲ್ಲಿ ಬಿಗ್ ಬ್ಯಾಂಗ್ ಸಿದ್ಧಾಂತದ ಮೂಲಭೂತ ಅಂಶಗಳು ಹೇಗೆ ಅಡಕವಾಗಿವ? ಇದು ಕೇವಲ ಕಾಕತಾಳೀಯವೇ ಅಥವಾ ಉದ್ದೇಶಪೂರ್ವಕವಾಗಿ ಅಡಗಿಸಿಟ್ಟ ಜ್ಞಾನವೇ? ಸರಿ, ಈಗ ನಾವು ಕಂಡುಕೊಂಡ ಎಲ್ಲ ಅಂಶಗಳನ್ನ ಒಟ್ಟುಗೂಡಿಸೋಣ. ಒಂದು ಕಡೆ ಪಠನದಿಂದ ನಮ್ಮ ದೇಹದ ಮೇಲೆ ಆಗುವ ಕ್ಲಿನಿಕಲ್ ಪರಿಣಾಮಗಳು, ಇನ್ನೊಂದು ಕಡೆ ಇದೇ ಸ್ತೋತ್ರದಲ್ಲಿ ಇಡೀ ಬ್ರಹ್ಮಾಂಡದ ಜ್ಞಾನ ಅಡಗಿರುವ ಸಾಧ್ಯತೆ. ಇವೆರಡನ್ನೂ ಜೋಡಿಸಿ ನೋಡೋಣ. ಆಧುನಿಕ ವಿಜ್ಞಾನ ಒಂದು ವಸ್ತುವನ್ನ ಹೊರಗಿನಿಂದ ತುಂಡು ತುಂಡಾಗಿ ವಿಭಜಿಸಿ ನೋಡುತ್ತೆ. ಆದರೆ ಪ್ರಾಚೀನ ಋಷಿಗಳ ವಿಜ್ಞಾನ ಅದನ್ನ ಒಳಗಿನಿಂದ ಒಂದು ಅನುಭವವಾಗಿ ತಿಳಿಯುತ್ತಿತ್ತು. ಬಹುಶಃ ಇದೇ ಕಾರಣಕ್ಕೆ ಬಾಹ್ಯ ಜಗತ್ತಿನ ರಹಸ್ಯಗಳನ್ನ ಮತ್ತು ಆಂತರಿಕ ಪ್ರಜ್ಞೆಯ ತಂತ್ರಜ್ಞಾನವನ್ನ ಋಷಿಗಳು ಒಂದೇ ಶಬ್ದದ ವಾಹನದಲ್ಲಿ ಸಂಕೇತಿಸಿಟ್ಟಿರಬಹುದು. ಈ ಮಾತು ಅಂತಿಮ ತೀರ್ಮಾನವನ್ನ ಅದ್ಭುತವಾಗಿ ಹೇಳುತ್ತೆ. ಪ್ರಾಚೀನರಿಗೆ ವಿಜ್ಞಾನ ಬೇರೆ, ಅಧ್ಯಾತ್ಮ ಬೇರೆ ಆಗಿರ್ಲಿಲ್ಲ. ಅವು ಸತ್ಯವನ್ನ ಹುಡುಕುವ ಒಂದೇ ಸಮಗ್ರ ಮಾರ್ಗವಾಗಿತ್ತು. ಅವರಿಗೆ ಜ್ಞಾನ ಮತ್ತು ಆನಂದ ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಈ ವಿಶ್ಲೇಷಣೆಯನ್ನ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆಯೊಂದಿಗೆ ಮುಗಿಸೋಣ. ಒಂದು ವೇಳೆ ಅತ್ಯಂತ ಮುಂದುವರಿದ ತಂತ್ರಜ್ಞಾನ ನಮ್ಮ ಪ್ರಜ್ಞೆಯ ಒಳಗೆಯೇ ಅಡಗಿದ್ದರೆ ಮತ್ತು ಅದರ ಕೀಲಿಕೈ ಈ ಪ್ರಾಚೀನ ಶಬ್ದಗಳಲ್ಲಿ ಅಡಗಿರಬಹುದೇ?